ಆಗಲಿ ಹೋಮ್ ಮಿನಿಸ್ಟರ್ ಸಂಪರ್ಕ ಮಾಡಿದ್ದೀರಾ?
ಸರ್, ಫೋರ್ ಡೇಸ್ ಮುಂಚೆನೇ ನಾನು ಇಮೇಲ್ ಹಾಕಿದ್ದೀನಿ. It I has received it.
ಏನು ಹೇಳಿದ್ದಾರೆ ಅವರು?
ಏನು ರಿಪ್ಲೈ ನನಗೇನು ರಿಪ್ಲೈ ಬಂದಿಲ್ಲ, but I am sure it is ಅದು ಆ್ಯಕ್ಷನಲ್ಲಿದೆ ಅಂತ ನನಗೆ ಗೊತ್ತಾಗ್ತಾ ಇದೆ. ಅದು ಮುಂದಕ್ಕೆ ಸಂಬಂಧಪಟ್ಟಂಥ ಇಲಾಖೆಗೆ ಫಾರ್ವರ್ಡ್ ಮಾಡಿದ್ದಾರೆ. ಸೊ it it's working. ಅದಕ್ಕೋಸ್ಕರ ಎಸ್ ಐ ಟಿ ಫಾರ್ಮ್ ಆಗಿದ್ದು.
ಸರ್, ನೀವು ಹೇಳಿದ್ರಿ ಒಂಬತ್ತು ಗಂಟೆಗೆ ಬರ್ತೀನಿ ಅಂತ ಒಂದು ವಿಡಿಯೋ ಮಾಡಿಬಿಟ್ಟಿದ್ರಿ ಸೋಷಿಯಲ್ ಮೀಡಿಯಾದಲ್ಲಿ.
ಹಾಂ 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 ಇಲ್ಲ ಸರ್, ಹಿಂಗೆ ಸೆಂಟ್ರಲ್ ಇದೇ ಥರ ಇದ್ಯಾವುದೋ ಇದೇ ಇದೇ ಸಂಬಂಧಪಟ್ಟಂಗೆ ಒಂದು ಎರಡು ಮೂರು ಕೇಸ್ಗಳಲ್ಲಿ ಫೋನ್ಗಳು ತಗೊಳಕೊಂಬಿಟ್ಟೆ.
ನೀವು ಬಂದಿದ್ದು ತುಂಬ ಲೇಟ್ ಆಯಿತು.
I am sorry, ನಿಮಗೆ ಕ್ಷಮೆ ಇರಲಿ. ಹಾಂ,
ಅದೊಂದು ಒಂದು ವಿಡಿಯೋ ಮಾಡ್ಬೇಕಾಯ್ತು, ಇಷ್ಟು ಗಂಟೆ ಬರ್ತೀನಿ ಲೇಟ್ ಆಯ್ತು ಅಂತ ಹೇಳ್ಬೋದು.
ಇಲ್ಲ, ನನ್ನ ಮೊಬೈಲ್ ಇದು ಬ್ಯಾಟ್ರಿ ಬೇರೆ ಆಗೋಗ್ಬಿಟ್ಟಿತ್ತು. I am sorry. ಅದೇ ಕೇಳಿದ್ದು ಬಂದ ತಕ್ಷಣ ನಾನು ಅಪಾಲಜಿ ಕೇಳ್ಕೊಂಡೆ. I am ದಯಮಾಡಿ ಕ್ಷಮಿಸಿ ನನಗೆ. ನಾವೆಲ್ಲ ಬಡವ್ರ ಮಕ್ಕಳು, ನಮಗೆಲ್ಲ ಯಾವುದು ಇನೋವಾ ಕಾರು ಇಲ್ಲ, ಡ್ರೈವರು ಇಲ್ಲ, ಗನ್ಮ್ಯಾನು ಇಲ್ಲ. ಏನೇ ಮಾಡ್ಕೊಂಡ್ರು ಒಬ್ಬರೇ ಬಗ್ಗೆ. ನಾನು ಗಾಡಿನಲ್ಲಿ ಬೈಕಲ್ಲಿ ಒಬ್ಬನೇ ಬಂದೆ, ನೀವು ನೋಡ್ಬೋದು. ಇಷ್ಟು ಇಷ್ಟು ಘಟಾನುಘಟಿಗಳನ್ನು ಬೀದಿಗೆ ತಗೊಂಬಂದು ಬಿಟ್ಟಿದ್ದೀನಿ, ಬೈಕಲ್ಲಿ ಓಡಾಡ್ತೀನಿ. ನನಗೇನು ಭಯ ಇಲ್ಲ, ಯಾಕಂದರೆ ನಾವು ನಿಮ್ಮ ಥರನೇ. ಈಗ ನೀವು ಅಷ್ಟೇ ಘಟಾನುಘಟಿಗಳನ್ನ ಫೋಟೋ ಹಿಡಿತೀರಾ, ಗನ್ಮ್ಯಾನ್ ಹಾಕೊಂಡು ಓಡಾಡ್ತೀರಾ? ಹೋದ್ರೆ ಹುಟ್ಟಿರೋ ಜೀವ ಹೋದ್ರೆ ಹೋಗ್ಲಿ, ಸಮಸ್ಯೆ ಏನಿಲ್ಲ. ಹಂಗಾಗಿ yes sir,
ನೀವು ಹೇಳಿದ್ರಿ ಲಕ್ಷ ಅದೇ ಸುಮಾರು ಒಂದು ಮೂರು ಲಕ್ಷ ಮೆಸೇಜ್ ಬಂದಿದೆ ಫ್ಯಾನ್ಸ್ಗಳಿಂದ ಅಂತ ಹೇಳಿದ್ರೆ, ಅದೇ ಫ್ಯಾನ್ಸ್ಗಳು ಕೆಲವು ಸೋಷಿಯಲ್ ಮೀಡಿಯಾದಲ್ಲೇ ಯಾರು ಬೆಂಬಲ ಕೊಡಬೇಡಿ ಇದಕ್ಕೆ ಅಂತ.
yes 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 no problem. ಅದು ಅವರ ವಿಚಾರ,
ವೈಯಕ್ತಿಕ.
ಅಂದರೆ ಮೂರು ಲಕ್ಷ ಫ್ಯಾನ್ಸ್ಗಳ ಹತ್ರ ಬಸ್ ಚಾರ್ಜ್ಗೆ ದುಡ್ಡಿಲ್ಲ ಅಂತನಾ, ಮೂರು ಲಕ್ಷ ಒಂದು ಸಾವಿರ ಜನ ಬರೋಕ್ಕಾಗಿಲ್ಲ ಅಂತ.
ವೈಯಕ್ತಿಕ. ಇಲ್ಲ ನೋಡಿ ಬ್ರದರ್, ಇದೆಲ್ಲ ಒಂದು ಒಂದು ಮಾಫಿಯಾ ನಡೀತಾ ಇದೆ. ದರ್ಶನ ಒಡೆ ಫಿಕ್ಸ್ ಮಾಡೋಕ್ಕೆ, ಇದು ಆ್ಯಕ್ಚುಲಿ ಎಕ್ಸ್ಪೋಸ್ ಮಾಡೋಕ್ಕೆ ಬಂದಿರೋದು ನಾನು. ಇಷ್ಟು ಫ್ಯಾನ್ಸ್ ಇರ್ಬೇಕಾದ್ರೆ ಯಾರು ಬಂದಿಲ್ಲ ಅಂತಂದ್ರೆ just imagine the quantum of conspiracy going against Darshan. Darshan ವಿರುದ್ಧವಾಗಿ ಏನು ನಡೀತಾ ಇದೆ ಇಲ್ಲೇ ಗೊತ್ತಾಗ್ತಾ ಇದೆ. ಇಷ್ಟು ಈ ಮೂರು ದಿವಸದಿಂದ ಪ್ರಸಾರ ಮಾಡಿ ನಾನು ಹೆಚ್ಚು ಕಡಿಮೆ ಎರಡು ಪಾಯಿಂಟ್ ಎಂಟು ಕೋಟಿ ಮೊಬೈಲ್ಸ್ಗೆ ನಮ್ಮ ಮೆಸೇಜ್ ರೀಚ್ ಆಗಿದೆ. ಇಲ್ಲಿ ಬಂದಿರೋದು ಹತ್ತು ಜನ. ಹತ್ತು ಜನ ಅಂತಂದ್ರೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅಲ್ಲ ಇಮ್ಯಾಜಿನ್ ಮಾಡ್ಕೊಳ್ಳಿ ದರ್ಶನ್ ವಿರುದ್ಧ ಎಷ್ಟು ದೊಡ್ಡ ಷಡ್ಯಂತ್ರ ನಡೀತಾ ಇದೆ.
ಸರ್, ನೀವು
ಫ್ಯಾನ್ಸ್ ಇಲ್ಲಿ ಬರಬೇಡಿ ಅಂತ ತಡೆ ಹಿಡಿತಾರೆ ಅಂತಂದ್ರೆ ಎಷ್ಟು ದೊಡ್ಡ ಷಡ್ಯಂತ್ರ ನಡೀತಾ ಇದೆ. ಆಮೇಲೆ ಆ ಫ್ಯಾನ್ ಒಬ್ರು ಯಾರೋ ಹೇಳಿದ್ರು ಅಲ್ಲಿ ಪ್ರೊಟೆಸ್ಟ್ಗೆ ಹೋಗ್ಬೇಡಿ, ಬೇಲ್ ಆಗುತ್ತೆ ಅಂತ. ನಾನು ಇವತ್ತು ಕೂಡ ಬಿಟ್ಬಿಡ್ತೀನಿ, ಬೇಕಾದ್ರೆ ಈ ಕೇಸನ್ನ ಬಿಡ್ತೀನಿ. ಆಗ್ಲಿಲ್ಲ ಅಂದ್ರೆ ಆಕೆಗೆ ಏನ್ ಮಾಡೋಣ? ಒಂದು ಟೈಮ್ ಡೇ ಟೈಮ್ ಲೈನ್ ಆಕೆಗೆ ಫಿಕ್ಸ್ ಮಾಡಿ, ಇಷ್ಟು ದಿನದಲ್ಲಿ ಬಂದಿಲ್ಲ ಅಂದ್ರೆ then I will take over the case.
Sir ನೀವೊಬ್ರು ವಕೀಲರಾಗಿ ಕೆಲವರು ಆರೋಪಿಗಳಲ್ಲಿ, ಮಂಡ್ಯ ಭಾಗದಂಥ ಆರೋಪಿಗಳಲ್ಲಿ ನಮ್ಮ ಮಗನ ಬಿಡ್ಸಕ್ಕೆ ನಮ್ಮ ಹತ್ರ ಹಣ ಇಲ್ಲ ಅಂತ ಹೇಳ್ತಾರೆ.
ಹ್ಮ್ ಹಾಂ
ಇದು ಇದೊಂದು. ಮತ್ತೆ ರೇಣುಕಾಸ್ವಾಮಿ ತಂದೆ ತಾಯಿ ಹೆಂಡತಿಯವ್ರ ಬಗ್ಗೆ ನೀವೇನು ಹೇಳ್ತೀರಾ?
ಸರ್, ಡೆಫಿನೆಟ್ಲಿ ಸರ್, ಅವ್ರ ಮಗನಂತೂ ವಾಪಸ್ ತಂದು ಕೊಡೋಕ್ಕಾಗಲ್ಲ. It's a big loss to the society as well as ಒಂದು ರಾಂಗ್ ಮೆಸೇಜ್ ಕೊಟ್ಟಿದ್ದೀವಿ ನಾವು. ಒಂದು ಮೆಸೇಜ್ಗೆ ಒಬ್ಬನ ಕೊಲೆ ಮಾಡೋದಿಲ್ಲ ನೋಡಿದ್ದೀರಾ? ಅದು ಇಪ್ಪತ್ತೈದು ಜನ ದಾಂಡಿಗರು ಕರ್ಕೊಂಬಂದು ಆ ಶೆಡ್ಡಲ್ಲಿ ಹಾಕಿ ಮಾಡೋಂಥ ಕೆಲಸನ ಇದು. ಆಮೇಲೆ ಇದನ್ನ ಉಸ್ತುವಾರಿ ವಹಿಸ್ಕೊಂಡಂಥ ದರ್ಶನ್ ಕೂಡ ಒಳ್ಳೆ ಕೆಲಸ ಮಾಡಿಲ್ಲ. You should not done it. Darshan ಆರು ಗಂಟೆವರೆಗೂ ಚೆನ್ನಾಗಿರ್ತಾರೆ, ಆರು ಗಂಟೆ ಮೇಲೆ ಏನಾಗ್ತಾರೆ ನಮ್ಮ ನನಗೆ ಗೊತ್ತಿಲ್ಲ. I mean in fact ನನಗೆ ಗೊತ್ತಿಲ್ಲ. ಯಾರು ಹೇಳಿದಂದ್ರೆ ಆರು ಗಂಟೆ ಮೇಲೆ ಸಂಘ ಸರಿ ಇಲ್ಲ ಅಂತಂದ್ರು. ಸಂಘ ಸೇರಿ ಸನ್ಯಾಸಿ ಕೆಟ್ಟ ಅಂದಂಗೆ ಆ ನಮ್ಮ ಪಾಪ ವಿಜಯಲಕ್ಷ್ಮಿ ಒಳ್ಳೆಯವಳು. ನನ್ ತಿಳಿದಂಗೆ I think he should carry forward his family rather than this idiots. ಈ ಇಡಿಯಟ್ಸ್ ಜೊತೆ ಬೆಳೆಸಿರೋದನ್ನ ಸ್ವಲ್ಪ ಕಡಿಮೆ ಮಾಡಿ ಇನ್ನು ಮುಂದಕ್ಕೆ ಸಮಾಜಕ್ಕೆ ಆಸ್ತಿ ಆಗಬೇಕು ದರ್ಶನ್ ಅಂತ ನಮ್ಮ ಆಸೆ ಸರ್.
ದರ್ಶನ್ ಒಬ್ಬರು ಚಿತ್ರರಂಗದಲ್ಲಿ ಒಳ್ಳೆ ನಟ, ಅವರು ಸಮಾಜಕ್ಕೆ ಅಷ್ಟೊಂದು ಹೆಲ್ಪ್ ಮಾಡಿದ್ದೀನಿ ಅಂತ ಹೇಳುವಂಥ ವ್ಯಕ್ತಿಗಳು ನಮ್ಮ ಮಗನ ಬೇಲ್ ಬೇಲ್ ತಗೊಳ್ಳೋದಕ್ಕೆ ದುಡ್ಡಿಲ್ಲ ಅಂತ ಪರದಾಡೋ ತಂದೆ ತಾಯಿಗೆ ಅವರು ಫ್ಯಾಮಿಲಿ ಯಾಕೆ ಹೆಲ್ಪ್ ಮಾಡಕ್ಕೆ ಹೋಗ್ತಿಲ್ಲ? ಅವ್ರು ಯಾಕೆ ಭೇಟಿ ಮಾಡ್ತಿಲ್ಲ ಅವ್ರನ್ನ? ದರ್ಶನ್ ಫ್ಯಾಮಿಲಿ ಆಗಿರ್ಬೋದು, ತಮ್ಮ ಆಗಿರ್ಬೋದು, ಅವರ ಪತ್ನಿ ಆಗಿರ್ಬೋದು.
ಸರ್, ನಾನು ಆ್ಯಕ್ಚುಲಿ ಅಲ್ಲ, ನನ್
ನನ್ನ ಮಗಂಗೆ ಬೇಲ್ ತಗೊಳಕ್ ಮತ್ತೆ ದುಡ್ಡಿಲ್ಲ, ಅವರೇ ಬಂದು ಬಿಡಿಸ್ಕೊಡ್ಬೇಕು. ಅಥವಾ ಚಿಕ್ಕದೊಂದು ಗಿರಾಣಿ ಅಂಗಡಿ ಇಟ್ಕೊಂಡಿರೋಂಥ ತಂದೆ ತಾಯಿಗಳು ಹಂಗೆ ಹೇಳ್ತಾರೆ ಅಂದ್ರೆ, ಇಷ್ಟೊಂದೆಲ್ಲ ಸಹಾಯ ಮಾಡಿದ್ರೆ ಅವ್ರಿಗೆ ಯಾಕೆ ಬೇಲ್ ತಗೊಳ್ಳೋದಕ್ಕೆ ಒಂದು ಹೆಲ್ಪ್ ಮಾಡಿ ಅವ್ರ ಮನೆ ಯಾಕೆ ಭೇಟಿ ಕೊಟ್ಟಿಲ್ಲ ಇದುವರೆಗೂ?
ನೀವು ಅವ್ರನ್ನೇ ಕೇಳಬೇಕು.
ಈಗ ಈಗ
ಅಲ್ಲ, ಎಲ್ಲ ಗೊತ್ತಿರೋ ನಿಮ್ಗೆ, ನಾವು ಆಸ್
ಇಲ್ಲ ನಿಜವಾಗ್ಲೂ
ಈಗ ಸುಮಾರು ಇಪ್ಪತ್ತು ದಿವಸದ ಹಿಂದೆ ವಿಜಯಲಕ್ಷ್ಮಿ ಮೇಡಮ್ ಮನೆಗೆ ಹೋಗಿದ್ರು ಅಂತ ಹೇಳಿದ್ದಾರೆ ಅವರು.
ನೀವು ವಕೀಲರಲ್ವ, ಅದಕ್ಕೆ ಹೇಳಿದ್ದು.
ಯಾರು ಆರೋಪಿಗಳು ಎ ಟ್ವೆಲ್ವ್ ಎ.
ಅಲ್ಲ ನಿಜವಾಗ್ಲೂ ಇಷ್ಟು ದೊಡ್ಡ ಕಾನ್ಸ್ಪಿರಸಿ ಮಾಡಿ ಅವ್ನ ಎತ್ತಾಕೊಂಬಂದು ಹೊಡೆದವರು ಕನಿಷ್ಠ ಅವ್ರಿಗೆ ಬೇಲಾದ್ರು ಕೊಡಿಸ್ಬೇಕಲ್ವಾ?
ಅಲ್ಲ, ನೀವು ವಕೀಲರಾಗಿ ನೀವು ಒಂದು ಏನು ಹೇಳ್ತೀರಾ ವಿಷಯ?
ಅಲ್ಲ ಮಾನ್ಯ ಅಲ್ಲ ಅಲ್ಲ definitely it is a injustice to the ನಮ್ಮ ಸಮಾಜಕ್ಕೆ. ನಾವು ಇಷ್ಟೆಲ್ಲ ದರ್ಶನ್ಗೋಸ್ಕರ ಇಲ್ಲಿ ಬಂದು ನಿಂತ್ಕೊಂಡಿದೀವಿ, ನೂರಾರು ಆ ಥರ ಕ್ಯಾಮ್ರಾ ಬಂದಿದೆ ಇಲ್ಲಿ. ಆ ಬಡವರ ಮಕ್ಕಳನ್ನ ಬೇಲ್ ಕೊಡ್ಸಕ್ ಆಗಿಲ್ಲ ಅಂತಂದ್ರೆ ನಿಜವಾಗ್ಲೂ ಇದೊಂದು ಹೋರಾಟನ. ಆಮೇಲೆ ನಾವು ಮಾತಾಡ್ಬೇಕಾ ಇದನ್ನ?
ಒಬ್ರು ಒಳ್ಳೆ ನಟನಾಗಿ ಎಲ್ಲ ಬಡವ್ರ ಮಕ್ಕಳನ್ನ ಯೂಸ್ ಮಾಡ್ಕೊಂಡ್ರೆ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.